ಚಳ್ಳಕೆರೆ ತಾಲೂಕಿನ 4 ಹೋಬಳಿಗಳಲ್ಲಿ 5 ಹೊಸ ಕಂದಾಯ ಗ್ರಾಮಗಳ ಆಯ್ಕೆ. ಹಲವಾರು ವರ್ಷಗಳಿಂದ ಸ್ವತಃ ಸೂರು ಇಲ್ಲದೆ ಸರ್ಕಾರಿ ಜಮೀನಿನಲ್ಲಿ ವಾಸ ಮಾಡುವ ಸುಮಾರು ಕುಟುಂಬಗಳಿಗೆ ಇಂದು ಆಶ್ರಯ ಸಿಕ್ಕಂತಾಗಿದೆ. ಹೌದು, ಚಳ್ಳಕೆರೆ ನಗರದ ತಾಲೂಕು ಕಚೇರಿಯಲ್ಲಿ ಗುರುವಾರ ಉಪವಿಭಾಗಾಧಿಕಾರಿ ಎಂ ಕಾರ್ತಿಕ್ ಅಧ್ಯಕ್ಷತೆಯಲ್ಲಿ ಚಳ್ಳಕೆರೆ ತಾಲೂಕಿನ 5 ಗ್ರಾಮಗಳನ್ನು ಕಂದಾಯ ಗ್ರಾಮಗಳನ್ನಾಗಿ ಮಾಡಲು ಪರಿಶೀಲನೆ ನಡೆಸಿದ್ದಾರೆ. ಈಗಾಗಲೇ ಇವರು ಗ್ರಾಮಗಳಲ್ಲಿ ದಾಖಲೆಗಳು ಇಲ್ಲದೆ ಸರ್ಕಾರಿ ಜಮೀನುಗಳಲ್ಲಿ ವಾಸವಾದ ಮನೆಗಳನ್ನು ನಿರ್ಮಿಸಿಕೊಂಡು ವಾಸ ಮಾಡುತ್ತಿದ್ದು, ತಾಲೂಕಿನ ತಳಕು ಹೋಬಳಿಯ ಮೂಲ ಗ್ರಾಮವಾದ ಓಬಳಾಪುರದ ಹೊಸ ಕಂದಾಯ ಗ್ರಾಮ ದಾಸರಹಳ್ಳಿ ಹಾಗೂ ಕಸ್ಬಾ ಹೋಬಳಿಯ ದೊಡ್ಡೇರಿ ಗ್ರಾಮದ ಹೊಸ ಕಂದಾಯ ಗ್ರಾಮ ಕೆಂಚಬೀರನಹಳ್ಳಿ, ಪರಶುರಾಂಪುರ ಹೋಬಳಿಯ ಓಬನಹಳ್ಳಿ ಗ್ರಾಮದ ಹೊಸ ಕಂದಾಯ ಗ್ರಾಮ ಭೂವಿ ಕಾಲೋನಿ, ನಾಯಕನಹಟ್ಟಿ ಹೋಬಳಿಯ ನರ್ಲಗುಂಟೆ ಗ್ರಾಮದ ಭತ್ತಯ್ಯನಹಟ್ಟಿ, ಮಲ್ಲೂರಹಳ್ಳಿ ಗ್ರಾಮದ ಶಿವನಗರ ಗ್ರಾಮಗಳನ್ನು ಹೊಸ ಕಂದಾಯ ಗ್ರಾಮಗಳನ್ನಾಗಿ ಮಾಡಲು ಉಪವಿಭಾಗಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ನಡೆಸಿ ವರದಿ ಸಲ್ಲಿಸಲಾಗಿದೆ. ಇನ್ನು ಹೊಸ ಕಂದಾಯ ಗ್ರಾಮವಾದ ನೂತನ ನಂತರ ಮೂಲಭೂತ ಸೌಲಭ್ಯದ ಜೊತೆಗೆ ಸ್ವತಃ ವಾಸದ ಮನೆಯ ಹಕ್ಕುಪತ್ರ ಸಿಗುತ್ತದೆ. ಈಗ ಸರ್ಕಾರದ ಯೋಜನೆಗಳಿಗೆ ಇಲ್ಲಿನ ಜನರು ಅರ್ಹರಾಗಿರುತ್ತಾರೆ ಎನ್ನಲಾಗಿದೆ. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ರೆಹಾನ್ ಪಾಷಾ, ಕಂದಾಯಾಧಿಕಾರಿ ಲಿಂಗೇಗೌಡ, ಗ್ರಾಮ ಲೆಕ್ಕಿಗರು ಹಾಗೂ ಫಲಾನುಭವಿಗಳು, ಸಾರ್ವಜನಿಕರು ಹಾಜರಿದ್ದರು. Mounesh Achar, NKS TV4 news, Challakere.
ಯಾರ್ಯಾರು ಹೋಬಳಿ ನೋಡಲ್ ಆಫೀಸರ್ಸ್ ಇರೋದಿಲ್ಲ?
ನಾಯಕರಿಗೆ.
ಹ್ಮ್ ಹ್ಮ್
ಇಲ್ಲ, ಅವರಿಲ್ಲ ಸರ್. ಅವರೇ ಮದನ್ ಫಾತಿಮಾ ಅವರು ಇದಕ್ಕಿದ್ದಾರೆ ಸರ್, ಕಸಬಾ ಇದ್ದಾರೆ. ಇವ್ರು ಸ್ವಲ್ಪ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾರೆ ಸರ್, ನೀರು
ಹ್ಮ್. ಆಯ್ತು, ನೀವು ಹೋಗಿ ಏನಾದ್ರು ಗಮನಿಸಿರೋ ವಿಷಯ ಏನಿದೆ ನಿಮ್ಮಲ್ಲಿ?
ನೇರಲಗುಂಟೆ ನೋಟಿಸ್ ಅಲ್ಲಿ 7,000 ರೂಪಾಯಿ ಏನು ತೊಂದರೆ ಇಲ್ಲ ಸರ್.
ಕೊಡು.
ಸರ್, ಏನು ಸಮಸ್ಯೆ ಇಲ್ಲ. ಇದು ಗೋಶಾಲೆ ಹತ್ರ ಒಂದು ನೀರಿಂದು ಪ್ರಾಬ್ಲಮ್ ಇದೆ ಸರ್. ಬೇರೆ ಕಡೆಯಿಂದ ನಿಲ್ಲಿಸ್ಕೊಂಡಿದ್ರು, ಅಗ್ರಿಮೆಂಟ್ ಆಗಲಿಲ್ಲ. ಅಲ್ಲೊಂದು ಅಗ್ರಿಮೆಂಟ್ ಆಗಬೇಕಾಗಿದೆ ಸರ್. ಬೇರೆ ಕಡೆ ಇರೋರಿಗೆ ಸರ್, ಇಲ್ಲ, ಬೇರೆ ಕಡೆ ರೋಡ್ ಅರೇಂಜ್ ಆಯಿತು ಸರ್.
ಅದು ಅಗ್ರಿಮೆಂಟ್ ಆಗ್ಲಿಲ್ವ ಅದು?
ಅದಕ್ಕೆ ಮತ್ತೆ ಹೊರಗಿನಲ್ಲಿ ಅದು ವ್ಯವಸ್ಥೆ ಮಾಡಿದ್ವಿ ಸರ್. ಖಾಸಗಿ ಎನ್ದೇವರಹಳ್ಳಿದು ಖಾಸಗಿ ಇಲ್ಲ ಸರ್. ಬ್ರಹ್ಮೋತ್ಸವ ಪರೀಕ್ಷೆಗಳು ಎಲ್ಲ ಇದ್ದವು ಸರ್ ಈಗ.